ಚಾಮರಾಜನಗರ ಜಿಲ್ಲೆಯ ಹನೂರು ತಾಲ್ಲೂಕು ಪಂಚಾಯತಿ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು ಕಾರ್ಯಕ್ರಮವನ್ನು ತಾಲೂಕು ಪಂಚಾಯತಿ ಉಮೇಶ್ ರವರು ಉದ್ಘಾಟನೆ ನೆರವೇರಿಸಿದರು ನಂತರ ವಲಯ ಮೇಲ್ವಿಚಾರಕರು ಕುಮಾರಿರವರು ಮಾತನಾಡಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಆಚರಣೆ ಪ್ರತಿ ವರ್ಷ ಮಾರ್ಚ್ ರಂದು ಜಾಗತಿಕವಾಗಿ ಆಚರಣೆ ಮಾಡಲಾಗುತ್ತದೆ ಈ ದಿನವನ್ನು ಬಹಳ ಸಂತೋಷವಾಗಿ ಶಾಲಾ ಕಾಲೇಜು ಕಚೇರಿಗಳಲ್ಲಿ ಸಹ ಇಂದು ಆಚರಣೆ ಮಾಡಲಾಗುತ್ತದೆ ಪ್ರತಿ ಕುಟುಂಬ ದೇಶದ ದೊಡ್ಡ ಸೈನಿಕ ಶಕ್ತಿ ಎಂದೇ ಮಹಿಳೆಯರನ್ನು ಬಣ್ಣಿಸಲಾಗುತ್ತದೆ ಅಂದು ಅವರ ಕೊಡುಗೆಗಳನ್ನು ನೆನೆದು ಸ್ಮರಿಸುವ ದಿನವಾಗಿಯೂ ಈಗ ಈ ದಿನವನ್ನು ಆಚರಣೆ ಮಾಡಲಾಗುತ್ತದೆ ಎಂದರು ಕಾರ್ಯಕ್ರಮ ನಿರೂಪಣೆಯನ್ನು ಪೂಜಾರವರು ನಿರ್ವಹಿಸಿದರು ಈ ಸಂದರ್ಭದಲ್ಲಿ ಅಕೌಂಟೆಂಟ್ ಶಶಿಕಲಾ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು ದೀಪಕ್ ಹಾಗೂ ಮುಂತಾದವರು ಹಾಜರಿದ್ದರು ವರದಿ ಮಣಿಕಂಠನಾಯಕ್ ಚಾಮರಾಜನಗರ ಅಲ್ಲೇ ಕುಟ್ಟಿ ಒಂದು ಕಾರ್ಯಕ್ರಮದ ರೂಪುರೇಷಗಳನ್ನ ಆ ಸಂದರ್ಭದಲ್ಲಿ ನೆನಪಾಗಿದ್ದು ನಮಗೆ ಈ ಯುವ ಸಂಘ ನೆನಪಾದಾಗ ನಾವು ತಕ್ಷಣ ಕಾಲ್ ಮಾಡಿದ್ದು ನಾನ್ ಮಾತ ನಾನು ಪ್ರತಿದಿನ ಸಾಹಿತ್ರ ಮಾತಾಡ್ತಾನೆ ಇತ್ತು ಸೊ ಅದು ಎಂಬಿಕೆನೇ ಡಿ ಕೆನೆ ಮಾಡ್ಬೇಕು ಅನ್ನೋದೊಂದು ಆಗಿ ಅವರೇ ಕಾಲ್ ಮಾಡಿದ್ರು ಎರಡ್ ಸರಿ ಮಾಡಿದ್ರು ಮೂರ್ ಸರಿ ಮಾಡಿದ್ರು ನಾಲ್ಕನೇ ಸರಿ ಸಾಹೇಬ್ರು ತೆಗ್ದೇ ತೆಗಿತಾರೆ ಕಾಲ್ ಮಾಡಿ ಅಂತ ಹೇಳಿದೆ ಯಾಕಂದ್ರೆ ನಿನ್ನೆ ಆ ತರ ಒತ್ತಡ ಸಾಹೇಬ್ರಿಗಿತ್ತು ಹಾಗಾಗಿ ಸಾಹೇಬ್ರು ತುಂಬಾ ಖುಷಿಯಿಂದ ಅವ್ರು ತಗೊಂಡ್ಬೋದು ನನಗೆ ಎಷ್ಟು ಖುಷಿ ಆಯ್ತು ನಮ್ಗೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಅಷ್ಟು ಆಸಕ್ತಿಯಿಂದ ಕೆಲಸವನ್ನ ಮಾಡಿದ್ವಿ ಮುಂದೆ ಸೊ ಅವ್ರದ್ದು ಕನ್ಫರ್ಮ್ ಆಯ್ತು ಕೊನೆಗೆ ನಾವು ಡಿ ಎಸ್ ಮೇಡಮ್ ಮಾಡಿದ್ವಿ ಡಿ ಎಸ್ ಮೇಡಮ್ ಫುಲ್ ಖುಷಿ ಯಾವ ತಾಲೂಕು ಕೂಡ ನಮ್ಗೆ ಕಾರ್ಯಕ್ರಮಕ್ಕೆ ಕರಿತೀಯ ಸೊ ಅನ್ನೋ ತಾಲೂಕು ಕರೀತಾ ಇದ್ದೀರಾ ಹಾಗಾಗಿ ನನಗೆ ಒಂದು ಇದೇ ಒಂದು ಕಾರ್ಯಕ್ರಮ ಬೇರೆ ಒಂದು ಜಾಗದಲ್ಲಿ ಕುಂತಿಸ್ಕೊಂಡ್ಬಿಟ್ಟಿದ್ದೀನಿ ಹಾಗಾಗಿ ನಾನು ಬರ್ಲಿಕ್ಕೆ ಆಗ್ತಿಲ್ಲ ಸೊ ಎಲ್ರಿಗೂ ಒಂದು ಶುಭಾಶಯಗಳನ್ನ ಹೇಳಿ ಅನ್ನುವಂತಹ ಒಂದು ಮಾತು ನಾವು ಹೇಳಿದ್ವಿ ಸೊ ಅದು ಒಂದಾಯ್ತು ತದನಂತರದಲ್ಲಿ ಇನ್ನು ನಮಗೆ ಬೇಕಾಗಿದ್ದಂತ ಮೇನ್ ಟಾರ್ಗೆಟ್ ಸರ್ ಸೊ ಅವ್ರಿಗೆ ಕಾಲ್ ಮಾಡಿಸಿದ್ರು ಎಲ್ಲವೂ ಕೂಡ ನಮ್ಮ ಎಂಟಿಕೆಗಳೇ ಮಾಡಿದ್ದು ಅದನ್ನ ನಾನು ಯಾರಿಗೂ ಏನೂ ಹೇಳ್ಕೊಟ್ಟಿಲ್ಲ ಸೊ ಅವರೇ ಅದನ್ನ ಎಲ್ಲರೂ ಕೂಡ ಮಾಡಿದ್ರು ಸೊ ಸರ್ ಕೂಡ

ನಾನು ಹೇಳುವಂಥದ್ದು ಮಹಿಳೆಯರಿಗೆ ಇಷ್ಟೊಂದೆಲ್ಲ ನಮ್ಗೆ ಸಪೋರ್ಟ್ ಕೊಡ್ತಾ ನಾನು ಈ ಸಂದರ್ಭದಲ್ಲಿ ನಾನು ಮಹಿಳೆಯಾಗಿ ನಮ್ಮ ಬಗ್ಗೆ ಬಂದಿರ ಮಾತಾಡೋದು ಯಾಕೆಂತ ಹೇಳಿದ್ರೆ ಅವ್ರ ಜೊತೆ ನಮಗ ಆರು ವರ್ಷದಿಂದ ಒಂದಲ್ಲ ಒಂದ್ ಕಡೆ ಒಂದ್ ಕಡೆ ಕೊಡಾ ಕೆಲಸ ಮಾಡ್ದೆ ಮಾಡ್ದೆಲ್ಲೂ ಕೆಲಸ ಮಾಡಿದೆ ಮತ್ತೆ ಇಲ್ಲೇ ಮತ್ತೆ ಸಿಕ್ತು ಮತ್ತಿದ್ರು ನನಗೆ ಸೊ ನನ್ಗೆ ಆತ ಅನಿಸಿದ್ದು ಎಲ್ಲಿ ಯಾರಿಗೂ ಗೊತ್ತಿಲ್ಲ ಸಾಯಿ ಬಟ್ ಒಬ್ಬರಿಗೆ ಗೊತ್ತಿದ್ದು ಸಾಹೇಬ್ರಂದ್ರೆ ಹೇಗೆ ಎಲ್ಲರೂ ನನ್ನೇ ಕೇಳೋದು ಸಾಹೇಬ್ರು ಹೇಗೆ ಆಗ ನನ್ ಅನಿಸಿದೆ ಅಂತ ಹೇಳಿದ್ರೆ ನಿಜ ಸಾಹೇಬ್ರಿಗೆ ಒಳ್ಳೆ ಹಾಕಿದೆ ಸೊ ಅವ್ರು ಕೆಲಸ ಮಾಡೋಂತವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ ಉತ್ಸಾಹ ಕೊಡ್ತಾರೆ ಇನ್ನೊಂದು ಎಲ್ರು ಇದ್ದಾರೆ ಆಫೀಸ್ ಹೊರಗಡೆ ನಾನಂತೂ ಬಯಸ್ತೀನಿ ಯಾಕೆಂತ ಹೇಳಿದ್ರೆ ನನಗೆ ನಾನು ಕೆಲಸ ಮಾಡೋದು ಸೊ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾನು ಈ ದಿನನೇ ಅಲ್ಲ ಪ್ರತಿ ದಿನನೂ ಮುಂಚೂಣಿ ಆಗಿರುತ್ತೆ ಒಂದಷ್ಟು ದಿನಗಳು ನಾನು ಅನಾರೋಗ್ಯದ ನಿಯಮಿತವಾಗಿದ್ದಾಗ ಸಾಯಬಕ್ಕೆ ನೋವಾಗಿತ್ತು ಮಾಡ್ತೀವಿ ಅಂತಿದ್ದಂತ ಮಹಿಳೆ ಈ ರೀತಿಯಾಗಿ ಆದ್ಮಲ್ಲ ಅನ್ನೋದು ನೋವು ಅವ್ರಿಗಿದ್ದು ನಾವು ಸ್ವಲ್ಪ ಆ ವಿಚಾರಗಳನ್ನ ನನ್ನ ಹತ್ರ ಮಾತಾಡಿದ್ವಿ ಅವಾಗ ನನ್ಗೆ ಅನಿಸಿದ್ದು ನಾನು ಎಲ್ಲಿ ಎಲ್ಲೂ ಕೂಡ ಹೇಳಿಲ್ಲ ಸೊ ಆರೋಗ್ಯದಲ್ಲಿ ನಡೆಯೋ ಕಾಲ ಹೇಳಿದೆ ಸೊ ಹಾಗಾಗಿ ಸ್ವಲ್ಪ ಏರ್ಪೇ ಆಗಿದ್ದೇವೆ ಸೊ ನಾನು ಮತ್ತೆ ಕುಮಾರಿಯಾಗಿ ಬಂದೇ ಬರ್ತೀನಿ ಅನ್ನುವಂತ ಒಂದು ಶಕ್ತಿ ನನ್ನ ಇವತ್ತು ನಾನು ಈ ಜಾಗದಲ್ಲಿ ನಿಂತಿದ್ದೇನೆ ಅಂದ್ರೆ ನನ್ನಿಂದ ಅನೇಕ ಕೈಗಳು ಕೂಡ ಕೆಲಸ ಮಾಡಿದೆ ಸಾಹಿತ್ಯ ನನಗೆ ಎಷ್ಟು ಪ್ರೋತ್ಸಾಹ ಬೆಳೆ ಅಥವಾ ನಿಮ್ಮ ನಿಮ್ಮ ಸಾಮಾನ್ಯ ಇದ್ದಿದ್ದಿಲ್ಲ ಈ ಆಫೀಸಲ್ಲಿ ನೀವು ಒಂದು ನೌಕರಿ ಹಾಕಿದ್ರೆ ಯಾವತ್ತೂ ಹೇಳಿಲ್ಲ ಸರ್ ನಿಮಗೆ ನಾನು ಎಷ್ಟು ಋಣಿಯಾಗಿರ್ತೀನಿ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನಾನು ನಿಮಗೆ ತುಂಬೂ ಬೇರೆ ಭಕ್ತತೆಗಳನ್ನು ಸಲ್ಲಿಸ್ಲಿಕ್ಕೆ ಎಲ್ಲ ಅಧಿಕಾರಿಗಳು ಎಲ್ಲ ಥರದವರು ಒಂದೊಂದು ವಿಚಾರವನ್ನು ಹೇಳ್ತಾರೆ ನಮ್ಮ ಸಾಹೇಬ್ರಿಗೆ ಈಗ ನಮ್ಮ ಸಾಹೇಬ್ರ ಹಾಗೆ ನಾನು ಇವತ್ತವರೆಗೂ ಸಾಹೇಬರ ಬಗ್ಗೆ ಏನೂ ಹೇಳೋಕ್ಕಿಲ್ಲ ನನ್ನ ಹತ್ರ ಪದಗಳು ಯಾಕಿಲ್ಲ ಅಂತ ಹೇಳಿದ್ರೆ ಅವ್ರು ನಮ್ಗೇನು ಹೇಳೇ ಇಲ್ಲ ಸೊ ನಾನು ಏನು ಹೇಳಕ್ ಅಲ್ಲಿ ಆ ಆ ಆ ಸಂದರ್ಭದಲ್ಲಿ ಕೆಲವೊಂದು ಫೈಲ್ ಗಳನ್ನು ನಾನು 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 ಇಲ್ಲಿ ಬಂದು ಕೆಲವ್ ಹತ್ರ ಕೊಟ್ಟು ಕಳಿಸ್ತಿದ್ದೀನಿ ನಾನು ಎಕ್ಸ್ಪ್ಲೈನ್ ಮಾಡಕ್ ಆಗಿರಲ್ಲ ಸಾಹೇಬ್ರಿಗೆ ಸೊ ಎಷ್ಟೋ ಸರಿ ನಮ್ ಟೀಪರ್ ಸರ್ ಹತ್ರ ಕೊಟ್ಟು ಕಳಿಸ್ತಿದ್ದೀವಿ ಸರಿ ಸಾಹೇಬ್ ಅಲ್ಲಿ ಇದ್ದಾರೆ ಸೈಲೆನ್ಸ್ ಸೊ ಇನ್ನೂ ಮಾತಾಡಿರಲ್ಲ ಅಲ್ಲಿ ನಿಮ್ ಸಾಹೇಬ್ ಏನು ಮಾತಾಡಲಿಲ್ಲ ಸೊ ನಾನು ಸಾಹೇಬ್ ಹಂಗೆ ಸರ್ ಆ ರೀತಿಯಾಗಿ ನನ್ನ ಮೇಲೆ ಅವ್ರಿಗೆ ಅಪಾರವಾಗಿದೆ ಸೊ ಎಲ್ಲರೂ ಒಂಥರ ಆದ್ರೂ ಈ ಆಫೀಸ ನಾನು ನಾನೊಂದು ಮಹಿಳೆ ನಾನೊಬ್ಬಳು ಇಲ್ಲಿ ಸೀನಿಯರ್ ಅನ್ನೋಂಥದ್ದನ್ನ ಒಳಗಿತ್ತು ಕೂಡ ಅವರು ನಿಮಗೆ ಅಪಾನವಾದಗಳು ಸೊ ಈ ಜಾಗದಲ್ಲಿ ನೀವೇ ಆಗಿ ಮಹಿಳೆ ಬಂದ್ರೂ ಕೂಡ ನಮ್ಮ ಆಫೀಸಲ್ಲಿ ಮೇಡಂ ಇಲ್ಲ ಮೇಡಮ್ ಇಲ್ಲ ಅಂದ್ರೆ ನೀವು ಕುತ್ಕೊಳ್ಳಿ ಎಷ್ಟೋ ಸಲ ನಿಮ್ಮ ಎಲ್ಲರೂ ಸಿಗ್ತದೆ ಹೌದಾ ಇದು ಎಲ್ಲೂ ಸಿಕ್ಕಲ್ಲ ಈ ಆಫೀಸ ಯಾಕಂದ್ರೆ ನಮ್ಮ ಪಿ ಎಮ್ಸಿಂದ ಇದ್ದು ಅಧಿಕಾರಿ ಒಪ್ಪಂದ ಎಲ್ಲರೂ ಕೂಡ ಮಾಡೋ ನಿಮ್ಮ ಸ್ಟಾಫಲ್ ಕಳಿಸ್ಬೇಕು ಆ ರೀತಿ ಹೇಳಿ ಕಳಿಸ್ತೇವೆ ಯಾಕೆ ಸ್ಮರಣೀಯ ಅಂತ ಹೇಳಿದ್ರೆ ಕೆಲವೊಂದು ಸಪೋರ್ಟ್ ಇಂದ ನಾವು ಕೆಲಸವನ್ನು ಮಾಡ್ತೇವೆ ಕೆಲವೊಂದು ಕೈ ಜೋಡಿಸಿದಾಗ ಮಾತ್ರ ಎರಡು ಚಪಾಳೆಯನ್ನು ಕೆಲ್ಸ ಸಾಧ್ಯ ಇವತ್ತು ಮಹಿಳೆ ಅನೇಕ ರಂಗಗಳಲ್ಲಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ ದಿನ ಪ್ರತಿ ಕುಮಾರ್ ಏನ್ ಕಷ್ಟ ಇರ್ಬೋದು ಕಷ್ಟ ಇದೆ ಸೊ ಹೋರಾಟ ಇದೆ ನನ್ಗೆ